ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಂಟಾಗಿರುವಂತಹ ಕೆಂಪುಕಲ್ಲು ಮರಳು ಸಮಸ್ಯೆಯ ಪರಿಹರಿಸಬೇಕೆಂದು ಒತ್ತಾಯಿಸಿ ದಕ್ಷಿಣ ಕನ್ನಡ ಜಿಲ್ಲಾ BJP ವತಿಯಿಂದ ಮಂಗಳವಾರದಂದು ಮಂಗಳೂರಿನ ಮಿನಿ ವಿಧಾನಸೌಧದ ಎದುರು ಬೃಹತ್ ಪ್ರತಿಭಟನಾ ಧರಣಿಯಲ್ಲಿ ಮಾತನಾಡಿದ ದಕ್ಷಿಣ ಕನ್ನಡ ಸಂಸದ Captain Brijesh Chowta ಅವರು, ಸಮಸ್ಯೆಗೆ ಉತ್ತರ ಹುಡುಕುವಂತಹ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡುತ್ತಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಜನರ ಹೊಟ್ಟೆಗೆ ಹೊಡೆಯಬೇಕೆಂಬ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಈ ಸಮಸ್ಯೆಯನ್ನು ಸೃಷ್ಟಿಸುತ್ತಿದೆ. ದಿನೇಶ್ ಗುಂಡೂರಾವ್ ಅವರು ಹೆಸರಿಗೆ ಮಾತ್ರ ಉಸ್ತುವಾರಿ ಸಚಿವರು, ಆದರೆ ಸ್ಪೀಕರ್ ಯುಟಿ ಖಾದರ್ ಉಸ್ತುವಾರಿ ನಡೆಸುತ್ತಿದ್ದಾರೆ. ಈ ಸಮಸ್ಯೆಗೆ ಅವರೇ ಕಾರಣ. ಉಸ್ತುವಾರಿ ಸಚಿವರು ಜಿಲ್ಲೆಯ ಜನಪ್ರತಿನಿಧಿಗಳನ್ನು ಕರೆಸಿ ಸಮಸ್ಯೆಯನ್ನು ಆಲಿಸಿಲ್ಲ. ಪದೇ ಪದೇ ಭರವಸೆ ನೀಡುತ್ತಿದ್ದಾರೆ, ಸಮಸ್ಯೆಯನ್ನು ಪರಿಹರಿಸಿಲ್ಲ. ಅಕ್ರಮವಾಗಿ ನಡೆಯಬೇಕು ಎಂಬ ಕಾರಣಕ್ಕೆ ಇದನ್ನು ಕಾನೂನುಬದ್ಧವಾಗಿ ಮಾಡುತ್ತಿಲ್ಲ. ಜನರಿಗೆ ಕಡಿಮೆ ಬೆಲೆಯಲ್ಲಿ ಒದಗಿಸುತ್ತಿಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯ ಯಾವುದೇ ಸಮಸ್ಯೆಗೆ ಸ್ಪಂದಿಸಬಾರದೆಂಬ ಭಾವನೆ ಸರಕಾರಕ್ಕಿದೆ. ಇದು ಸಾಂಕೇತಿಕ ಹೋರಾಟ, ಎಚ್ಚರಿಕೆಯ ಪ್ರತಿಭಟನೆ. ಮುಂದಿನ ದಿನಗಳಲ್ಲಿ ಜನಾಂದೋಲನ ರೂಪಿಸಲಾಗುವುದು ಎಂದು Captain Brijesh Chowta ಹೇಳಿದ್ದಾರೆ.
ಎಷ್ಟು ಸಭೆಗಳಾಯ್ತು ಇದರ ಬಗ್ಗೆ? ಮುಖ್ಯಮಂತ್ರಿಗಳನ್ನ ಭೇಟಿಯಾಗುವಂಥದ್ದು, ಶಾಸಕರು ಹೋಗಿ ಸದನದಲ್ಲಿ ಮಾತನಾಡುವಂಥದ್ದು, ಆಮ ಆನಂತರ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎಲ್ಲ ಶಾಸಕರು ಸೇರಿ ಸಭೆಯನ್ನ ಮಾಡಿರುವಂತದ್ದು. ಆದ್ರೂ ಕೂಡ ಕನಿಷ್ಠ ಸೌಜನ್ಯತೆ ಇಲ್ಲ ಈ ಸರ್ಕಾರಕ್ಕೆ. ಹಾಗಾಗಿ ಇದೊಂದು ಎಚ್ಚರಿಕೆಯ ಪ್ರತಿಭಟನೆ ಅನ್ನುವಂಥದ್ದನ್ನ ನಾನು ಯು ಟಿ ಖಾದರ್ ಅವರಿಗೆ ಅತ್ಯಂತ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯು ಟಿ ಖಾದರ್ ಅವರೇ ಈ ಎಲ್ಲ ಸಮಸ್ಯೆಗಳಿಗೆ ನೇರ ಜವಾಬ್ದಾರಿ.
ಶಾಸಕ Dr Bharath Shetty Y ಮಾತನಾಡಿ, ಕೆಂಪುಕಲ್ಲು ಪೂರೈಕೆ ಸ್ಥಗಿತ ಕೂಡ ಜಿಲ್ಲೆಯ ಜನರ ವಿರುದ್ಧದ ಕಾಂಗ್ರೆಸ್ನ ಷಡ್ಯಂತ್ರ. ಹಿಂದೂ ವಿರೋಧಿ ನೀತಿ, ಗೋಕಳ್ಳತನ ಮೊದಲಾದವುಗಳನ್ನು ನಡೆಸಿದ ಕಾಂಗ್ರೆಸ್ ಸರ್ಕಾರ ಮುಂದಿನ ಭಾಗವಾಗಿ ಕೆಂಪುಕಲ್ಲು ಮರಳು ಸಮಸ್ಯೆಯನ್ನು ಸೃಷ್ಟಿಸಿ ಜಿಲ್ಲೆಯ ಕಟ್ಟಕಡೆಯ ವ್ಯಕ್ತಿಯ ಹೊಟ್ಟೆಯ ಮೇಲೆ ಕಲ್ಲು ಹಾಕುತ್ತಿದೆ ಎಂದರು.
ಯಾವುದೇ ಮೀಟಿಂಗ್ ಗಳನ್ನ ಮಾಡಿದ್ರೆ ಮೀಟಿಂಗ್ ಗಳಲ್ಲಿ ನಾವು ಶಾಸಕರು ಪ್ರತಿ ಸಾರಿ ಅವರನ್ನ ಈ ಜಿಲ್ಲಾ ಮೀಟಿಂಗ್ ಇರ್ಬೋದು, ಕೆ ಡಿ ಬಿ ಮೀಟಿಂಗ್ ಇರ್ಬೋದು, ಅವ್ರು ಬಂದ್ರೆ ಅದರಲ್ಲಿ ಅವರನ್ನ ಪ್ರಶ್ನೆ ಮಾಡ್ತೇವೆ ಅನ್ನುವಂತ ಹೆದರಿಕೆ ಅವರಿಗಿದೆ. ಈ ಸಣ್ಣ ಸಮಸ್ಯೆ ಇದು ಪರಿಹಾರ ಮಾಡ್ಲಿಕ್ಕೆ ಇದು ಸಣ್ಣ ಸಮಸ್ಯೆ, ಆದ್ರೆ ಈ ಸಮಸ್ಯೆ ಇಷ್ಟು ದೊಡ್ಡದಾಗಿ ಆಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದ್ದು ನಮ್ಮ ಸರ್ಕಾರ. ಖಾಲಿ ಕಲ್ಲು ಕೋರೆಯ ದನಿಗಳಿಗೆ ಸಮಸ್ಯೆ ಆಗ್ತಂತ ಕೆಲವರು ಯೋಚನೆ ಮಾಡಿದ್ರು ಹಿಂದೆ. ಇದು ಕೆಳಗಿನಿಂದ ಮೇಲಿನವರೆಗೆ ಕಟ್ಟ ಕೊಡೆಯ ವ್ಯಕ್ತಿಯ ಹೊಟ್ಟೆ ಮೇಲೆ ಕಲ್ಲು ಹಾಕುವಂತ ಪ್ರಯತ್ನ ಈ ಸರ್ಕಾರ ಮಾಡ್ತಾ ಇದೆ.
ಈ ವೇಳೆ ಶಾಸಕ VadavyasaKamath ಮಾತನಾಡಿ, ಸ್ಪೀಕರ್ ಯುಟಿ ಖಾದರ್ ಅವರು ವಿದೇಶವನ್ನು ಸುತ್ತುತ್ತಿದ್ದಾರೆ. ಜಿಲ್ಲೆಯ ಜನರ ಸಂಕಷ್ಟವನ್ನು ಪರಿಹರಿಸಿಲ್ಲ. ಆರ್ಥಿಕವಾಗಿ ಜಿಲ್ಲೆ ಸಂಕಷ್ಟ ಎದುರಿಸುತ್ತಿದೆ. ಉಸ್ತುವಾರಿ ಸಚಿವರು ಒಂದೇ ಒಂದು ಸಭೆ ನಡೆಸಿಲ್ಲ, ಮರಳು ನೀತಿ ರೂಪಿಸಿಲ್ಲ. ಕೆಂಪುಕಲ್ಲು ಮರಳು ಸಿಗದೆ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿ ಓರ್ವರು ಆತ್ಮಹತ್ಯೆಗೆ ಯತ್ನ ಕೂಡ ಮಾಡಿದ್ದಾರೆ ಎಂದರು.
ಇವತ್ತು ಅಮೆರಿಕದಿಂದ ಹಿಡಿದು ಬೇರೆ ಬೇರೆ ದೇಶಗಳಿಗೆ ಸ್ಪೀಕರ್ ಅವರ ಕಾರ್ಯಕ್ರಮಗಳು ಆಗ್ತಾ ಇದೆ. ಆದ್ರೆ ನಮ್ಮ ಜಿಲ್ಲೆಯ ಜನರ ಕಷ್ಟಕ್ಕೆ ಸ್ಪೀಕರ್ ಅವರು ಏನು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅಂತ ಹೇಳೋದನ್ನು ಕೇಳಿದ್ರೆ ಅದಕ್ಕೆ ಉತ್ತರ ಸಿಗಲ್ಲ. ಇವತ್ತು ನಮ್ಮ ಜಿಲ್ಲೆಯ ಜನರ ಕಷ್ಟ ಏನು? ನಮ್ಮ ಜಿಲ್ಲೆಯ ಜನ ಅವರನ್ನ ಸ್ಪೀಕರ್ ಆಗಿ ಆಗ್ಬೇಕು ಅಂತ ಹೇಳೋದ್ರಲ್ಲಿ ಖುಷಿ ಪಟ್ಟರು. ಇವತ್ತು ಸ್ಪೀಕರ್ ಅವರು ಸ್ಪೀಕರ್ ಆದ ನಂತರ ಕೆಂಪು ಕಲ್ಲು ಮರಳು ಮಾತ್ರವಲ್ಲ, ಸ್ಪೀಕರ್ ಹಾಕ್ಲಿಕ್ಕಾಗದ ರೀತಿಯಲ್ಲಿ ಸ್ಪೀಕರ್ ಅನ್ನ ತೆಗೆದು ಕಿತ್ತು ಬಿಸಾಡುವಂತಹ ವಾತಾವರಣ ನಿರ್ಮಾಣ ಆಗಿದೆ.
ಈ ವೇಳೆ ಮರಳು, ಕಲ್ಲು, ಹಾರೆ, ಪಿಕ್ಕಾಸು, ಕೊಡಪಾನ ಮುಂದಿಟ್ಟು ಧರಣಿಯನ್ನು ನಡೆಸಲಾಯಿತು. BJP ದಕ್ಷಿಣ ಕನ್ನಡ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ, ಶಾಸಕರಾದ ಉಮಾನಾಥ ಕೋಟ್ಯಾನ್, ಶಾಸಕರಾದ ರಾಜೇಶ್ ನಾಯ್ಕ್, ಭಾಗೀರಥಿ ಮುರುಳ್ಯ, ಕಿಶೋರ್ ಕುಮಾರ್ ಬೊಟ್ಯಾಡಿ, BJP ಶಾಸಕ ಹರೀಶ್ ಪೂಂಜಾ, ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಕ್ಯಾಪ್ಟನ್ ಗಣೇಶ್ ಕಾರ್ಣಿಕ್, ಮೋನಪ್ಪ ಭಂಡಾರಿ, ವಿಎಚ್ಪಿ ಜಿಲ್ಲಾಧ್ಯಕ್ಷ ಎಚ್ ಕೆ ಪುರುಷೋತ್ತಮ್, BJP ಪ್ರಮುಖರಾದ ರಮೇಶ್ ಕಂಡೆಟ್ಟು, ಪ್ರೇಮಾನಂದ ಶೆಟ್ಟಿ, ಲಲ್ಲೇಶ್ ಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.